ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳು ಭಯಂಕರವಾಗಿರುವಂತಹ ಅದೃಷ್ಟವು ಬರುತ್ತದೆ. ಅದೇ ರೀತಿ ಅಪಾಯ ಕೂಡ ಕಾದಿದೆ. ಇವರ ಜೀವನದಲ್ಲಿ ಚಂಡಮಾರುತ ಬರುವಂತಹ ಸಮಯವಾಗಿದೆ. ಈ ಒಂದು ಸಂದರ್ಭದಲ್ಲಿ ಇವರು ವಿಶೇಷವಾಗಿ ಮಾಡಬಹುದಾದಂತಹ ಪರಿಹಾರವನ್ನು ನಾವು ತಿಳಿಸಿಕೊಡ್ತೇವೆ. ಯಾವ ರೀತಿ ಕಷ್ಟಗಳಿಂದ ಹೊರಬರಬೇಕು, ಯಾವ ಒಂದು ಮಾರ್ಗವನ್ನು ಅನುಸರಿಸಬೇಕೆಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಹೌದು, ಕಳೆದ ಕೆಲವು ವಾರಗಳಿಂದ ನೀವು ಕೆಲಸದಲ್ಲಿ ಅಡೆತಡೆಗಳನ್ನು ಅನುಭವಿಸಿದ್ದೀರಾ ಮತ್ತು ಮನಸ್ಸಿನಲ್ಲಿ ಚಂಚಲತೆಯನ್ನು ಅನುಭವಿಸಿರಬಹುದು. ಆದರೆ ಸಿಹಿ ಸುದ್ದಿ ಏನೆಂದರೆ, ಈ ಹದಿನೈದು ದಿನಗಳಲ್ಲಿ ನಿಮ್ಮ ಅತ್ಯಂತ ಪ್ರಮುಖ ಗ್ರಹವು ತನ್ನ ಹೋರಾಟದ ಮನೆಯಿಂದ ಹೊರಬಂದು ಭಾಗ್ಯದ ಮನೆಗೆ ಪ್ರವೇಶ ಮಾಡುತ್ತೆ. ನಾವು ಇಂದು ಡಿಸೆಂಬರ್ ತಿಂಗಳಲ್ಲಿ ನೀವು ಅನುಭವಿಸುವಂತಹ ಕಷ್ಟಗಳು ಯಾವ್ಯಾವು, ಯಾವ ಸಮಯವು ನಿಮಗೆ ನಿರ್ಧಾರ ತೆಗೆದುಕೊಳ್ಳೋಕೆ ಸೂಕ್ತವಾಗಿರುತ್ತದೆ, ಈ ಸಮಯದಲ್ಲಿ ನೀವು ಮಾಡಬಹುದಾದಂತಹ ಬಹು ದೊಡ್ಡದಾದ ನಿರ್ಧಾರಗಳನ್ನು, ಪರಿವರ್ತನೆಗಳನ್ನು ತಿಳಿಸಿಕೊಡ್ತೇವೆ. ನಿಮ್ಮ ಕೆಲಸಗಳಲ್ಲಿ ಪವಾಡಗಳನ್ನು ತರಬಹುದು ಮತ್ತು ಷೇರು ಮಾರುಕಟ್ಟೆಯಲ್ಲಿ ಲಾಭವನ್ನು ಕಾಯ್ದಿರಿಸಲು ಯಾವ ದಿನ ಸರಿಯಾಗಿರುತ್ತದೆ ಎಂಬುದನ್ನು ತಿಳಿಸಲಿದ್ದೇವೆ. ಡಿಸೆಂಬರ್ ತಿಂಗಳು ಗುರುವು ವಕ್ರಿಯಾಗಿ ಮೂರನೇ ಮನೆಯಲ್ಲಿರೋದ್ರಿಂದ ಇದು ಕಠಿಣ ಪರಿಶ್ರಮ ಮತ್ತು ಓಡಾಟದ ಮನೆಯಾಗಿದೆ. ಡಿಸೆಂಬರ್ ತಿಂಗಳು ಗುರುವು ತನ್ನ ಹಿಮ್ಮುಖ ಚಲನೆಯಲ್ಲಿ ನಿಮ್ಮ ಎರಡನೇ ಮನೆಗೆ ಪ್ರವೇಶ ಮಾಡ್ತಾರೆ. ಇದರ ಅರ್ಥ ಸಂಪತ್ತು ಮತ್ತು ಅವಕಾಶಗಳ ಬಾಗಿಲು ತೆರೆಯುತ್ತವೆ. ನಿಮ್ಮ ಮಾತುಗಳು ಈಗ ಜನರಿಗೆ ಮಾರ್ಗದರ್ಶನ ನೀಡುತ್ತವೆ ಮತ್ತು ನಿಮ್ಮ ಆಲೋಚನೆಗಳ ತೂಕ ಹೆಚ್ಚಾಗುತ್ತದೆ. ಎರಡನೇ ಒಳ್ಳೆಯ ದೊಡ್ಡ ಸುದ್ದಿ ಏನಂದ್ರೆ, ಮಂಗಳ ಡಿಸೆಂಬರ್ ತಿಂಗಳು ನಿಮ್ಮ ಏಳನೇ ಮನೆಯಲ್ಲಿ ಪ್ರವೇಶ ಮಾಡ್ತಾ ಇರೋದ್ರಿಂದ ಸಂಬಂಧಗಳಲ್ಲಿ ಸ್ವಲ್ಪ ಉಷ್ಣತೆ ಇರುತ್ತದೆ. ಆದರೆ ನಿಜವಾದ ಬದಲಾವಣೆಯು ಡಿಸೆಂಬರ್ ಎಂಟರಿಂದ ಪ್ರಾರಂಭವಾಗಿ ಮಂಗಳ ಎಂಟನೇ ಮನೆಗೆ ಪ್ರವೇಶ ಮಾಡ್ತಾನೆ. ಎಂಟನೇ ಮನೆಯು ಹಠಾತ್ ಘಟನೆಗಳು, ಅತ್ತೆ ಮಾವಂದರ ಕಡೆಯವರು, ಸವಾಲುಗಳು, ಶಸ್ತ್ರಚಿಕಿತ್ಸೆ ಮತ್ತು ಗಾಯಗಳಿಗೆ ಸಂಬಂಧಿಸಿದಂತಹ ಮನೆಯಾಗಿದೆ. ಡಿಸೆಂಬರ್ ತಿಂಗಳು ಹದಿನೈದರ ನಡುವೆ ನಿಮ್ಮ ಆರೋಗ್ಯ ಮತ್ತು ವಾಹನದ ಬಗ್ಗೆ ಜಾಗರೂಕರಾಗಿರುವುದು ಅವಶ್ಯಕ. ಈ ಸಂದರ್ಭ ಮೂರನೇ ಸ್ಥಿತಿ ಸೂರ್ಯ ಮತ್ತು ಶುಕ್ರ. ನಿಮ್ಮ ರಾಶ್ಯಾಧಿಪತಿಯಾಗಿರುವಂತಹ ಶುಕ್ರನು ಏಳನೇ ಮನೆಯಲ್ಲಿರ್ತಾನೆ, ಜೊತೆಗೆ ಸೂರ್ಯನೂ ಇದ್ದಾನೆ. ಇದರ ಅರ್ಥ ಮುಂದಿನ ಹದಿನಾಲ್ಕು ದಿನಗಳಲ್ಲಿ ನಿಮ್ಮ ಗಮನವು ಬೇರೆಯವರ ಮೇಲೆ ಹೆಚ್ಚು ಇರುತ್ತದೆ. ಸಂಗಾತಿ, ಸಮಾಜ ಮತ್ತು ವ್ಯಾಪಾರ ಈ ರೀತಿಯಾದ ಸಂತೋಷವು ನಿಮಗೆ ಮುಖ್ಯವಾಗಿರುತ್ತದೆ. ವಾರದ ಆರಂಭವು ನಿಧಾನವಾಗಿರುತ್ತದೆ. ಡಿಸೆಂಬರ್ ತಿಂಗಳು ಮತ್ತು ಈ ದ ಸಂದರ್ಭದಲ್ಲಿ ಚಂದ್ರನು ಹನ್ನೆರಡನೇ ಮನೆಯಲ್ಲಿ ಖರ್ಚು ಮತ್ತು ಏಕಾಂತದಲ್ಲಿ ಇರ್ತಾನೆ. ಮನಸ್ಸು ಕೆಲವು ನಿರ್ಧಾರವನ್ನು ಮಾಡಲು ಅಜ್ಞಾತವಾದ ಆಸಕ್ತಿಯನ್ನು ಏಕಾಂತದಲ್ಲಿ ಇರುತ್ತಾನೆ. ಮನಸ್ಸು ಸ್ವಲ್ಪ ದಣಿದಂತೆ ಭಾಸವಾಗಬಹುದು. ನಿದ್ರೆಯಲ್ಲಿ ತೊಂದರೆ ಅಥವಾ ವಿಪರೀತವಾದ ಕನಸುಗಳು ಬೀಳಬಹುದು. ಖರ್ಚು ಹೆಚ್ಚಾಗಬಹುದು. ಆದರೆ ಷೇರು ಮಾರುಕಟ್ಟೆಯನ್ನು ಕಲಿಯಲು ಮತ್ತು ಸಂಶೋಧನೆ ಮಾಡಲು ಈ ಸಮಯವು ಒಳ್ಳೆಯದು. ಕೇವಲ ಕಲಿಯಲು, ಹಣವನ್ನು ಹೂಡಿಕೆ ಮಾಡಲು ಅಲ್ಲ.
ಎಚ್ಚರಿಕೆ ಮತ್ತು ಡಿಸೆಂಬರ್ ಮೂರರ ನಂತರ ಮತ್ತು ಡಿಸೆಂಬರ್ ತಿಂಗಳು ಈ ರಾಶಿಯವರಿಗೆ ಕಪಟ ಯೋಗ ಉಂಟಾಗುತ್ತಿದೆ. ಚಂದ್ರ ಮತ್ತು ಬುಧ ಮುಖಾಮುಖಿಯಾಗುತ್ತಾರೆ. ಇದು ಮೋಸ ಅಥವಾ ಸುಳ್ಳು ಕೇಳುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಈ ಸಂದರ್ಭದಲ್ಲಿ ಯಾವುದೇ ದೊಡ್ಡ ಬದ್ಧತೆ ಅಥವಾ ಕಮಿಟ್ಮೆಂಟ್ ಅಥವಾ ಸಹಿ ಮಾಡಬೇಡಿ. ಈ ಸಂದರ್ಭ ಆಕರ್ಷಕ ಕೊಡುಗೆಗಳಿಗೆ ಬಲಿಯಾಗುವುದನ್ನು ತಪ್ಪಿಸಬೇಕು. ಶಕ್ತಿಯು ಬದಲಾಗುತ್ತದೆ. ಡಿಸೆಂಬರ್ ತಿಂಗಳು ನಿಮಗೆ ಅಪರೂಪವಾದ ಯೋಗ, ಶಕ್ತಿ, ಸಾಮರ್ಥ್ಯ ಬರುತ್ತದೆ. ಡಿಸೆಂಬರ್ ತಿಂಗಳು ಈ ಸಂದರ್ಭದಲ್ಲಿ ಚಂದ್ರನು ನಿಮ್ಮ ಲಗ್ನಕ್ಕೆ ಬಂದು ಆಲಸ್ಯವನ್ನು ಹೋಗಲಾಡಿಸ್ತಾನೆ, ಭಾವನೆಗಳನ್ನು ಜಾಗೃತಗೊಳಿಸ್ತಾನೆ ಮತ್ತು ಚಂದ್ರ ಶುಕ್ರ ಆಕರ್ಷಣೆಯು ನಿಮಗೆ ಯೋಗವನ್ನು ಉಂಟು ಮಾಡುತ್ತೆ. ಪ್ರೀತಿ ಜೀವನಕ್ಕೆ ಅತ್ಯುತ್ತಮವಾದ ಸಮಯವಾಗಿದೆ, ಆದರೆ ಎಚ್ಚರಿಕೆಯು ಅಗತ್ಯ. ಡಿಸೆಂಬರ್ ತಿಂಗಳು ನಿಮಗೆ ಬಹಳಷ್ಟು ಕಷ್ಟಗಳು ಬರುತ್ತದೆ. ಸೂರ್ಯ ಮತ್ತು ಮಂಗಳ ಏಳನೇ ಮನೆಯಲ್ಲಿ ಚಂದ್ರನ ಜೊತೆಯಲ್ಲಿ ಇರೋದ್ರಿಂದ ಈ ರಾಶಿ ಚಕ್ರದವರಿಗೆ ಬಹಳಷ್ಟು ಕಷ್ಟವನ್ನು ತಂದುಕೊಡುವ ಸಾಧ್ಯತೆ ಇದೆ. ಇದು ನಿಮ್ಮ ಆರೋಗ್ಯ, ಕೋಪ ಮತ್ತು ಸಂಭವನೀಯ ಶತ್ರುಗಳ ಮೇಲೆ ಪರಿಣಾಮ ಬೀರಬಹುದು. ಅಧಿಕ ರಕ್ತದೊತ್ತಡ, ಹೈ ಬಿ ಪಿ, ತಲೆನೋವು ಅಥವಾ ಸಣ್ಣ ಪುಟ್ಟ ಜಗಳದ ಸಾಧ್ಯತೆ ಇದೆ. ಸಲಹೆಗಳು: ಈ ದಿನಗಳಲ್ಲಿ ಶಾಂತವಾಗಿರಿ, ಹೆಚ್ಚು ನೀರು ಕುಡಿಯಿರಿ, ಯಾವಾಗಲೂ ಸಾಲ ಹಣವನ್ನು ಪಡೆದುಕೊಳ್ಬೇಡಿ, ಯಾವತ್ತೂ ಕೂಡ ಸಾಲಕ್ಕೋಗಿ ಮೊರೆ ಹಾಕಬೇಡಿ. ಈ ಸಂದರ್ಭಗಳಲ್ಲಿ ಸಾಲವನ್ನು ಪಡೆದುಕೊಳ್ಳೋದು ಬಹಳಷ್ಟು ಕಷ್ಟವನ್ನು ರೂಪಿಸುತ್ತದೆ. ಇನ್ನು ಯಾವುದೇ ಒಂದು ಕೆಲಸದಲ್ಲಿದ್ದರೂ ಕೂಡ ತೊಂದರೆಗಳನ್ನು ತೆಗೆದುಕೊಳ್ಳೋಕೆ ಹೋಗಬಾರ್ದು. ಹೌದು, ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳು ಗುರು ಎರಡನೇ ಮನೆಗೆ ಪ್ರವೇಶ ಮಾಡ್ತಾರೆ. ಇದು ನಿಮಗಾಗಿ ನಿಧಾನವಾಗಿ ಸುರಕ್ಷಾ ಕವಚವನ್ನು ಸಿದ್ಧಪಡಿಸುತ್ತದೆ. ಡಿಸೆಂಬರ್ ತಿಂಗಳು ಬುಧ ಕೂಡ ಏಳನೇ ಮನೆಗೆ ವೃಶ್ಚಿಕ ಬರುತ್ತಾನೆ. ಈಗ ಸೂರ್ಯ ಮತ್ತು ಬುಧ ನಿಮಗೆ ಮಂಗಳ ಒಟ್ಟಿಗೆ ಇರೋದ್ರಿಂದ ಇದರ ಅರ್ಥ ಪಾಲುದಾರೆ ಅಥವಾ ಯಾವುದೇ ವ್ಯಾಪಾರ ವ್ಯವಹಾರಗಳಲ್ಲಿ ಮಾತುಕತೆ ಮತ್ತು ಸಂಭವನೀಯ ವಾದಗಳು ನಡೆಯಬಹುದು. ಡಿಸೆಂಬರ್ ತಿಂಗಳು ನಿಮಗೆ ಮಂಗಳ ಎಂಟನೇ ಮನೆಗೆ ಹೋಗುತ್ತಾರೆ. ಎಚ್ಚರಿಕೆಯಿಂದ ಇರಬೇಕು. ಅಗತ್ಯವಾಗಿ ವಾಹನವನ್ನು ಚಲಾಯಿಸುವಾಗ ನೀವು ಎಚ್ಚರಿಕೆಯನ್ನು ತಪ್ಪಿದರೆ ಅಪಘಾತವಾಗುವ ಸಾಧ್ಯತೆ ಇದೆ. ಈ ರಾಶಿಯಲ್ಲಿರ್ತಕ್ಕಂಥವರು ಅತಿಯಾಗಿ ವೇಗವನ್ನು ಕಡಿಮೆ ಮಾಡಿಕೊಳ್ಬೇಕು. ಖಾರವಾದ ಆಹಾರವನ್ನು ಕಡಿಮೆ ಮಾಡಿ ಮತ್ತು ಅತ್ತೆ ಮಾವಂದಿರ ಮಧ್ಯ ಯಾವುದೇ ಒಂದು ತೊಂದರೆಗೂ ಒಳಗಾಗಬೇಡಿ. ನಿಮ್ಮ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಇನ್ನು ಹಲವಾರು ರೀತಿಯ ತೊಂದರೆಗಳು ಬರುವ ಸಾಧ್ಯತೆ ಇರೋದ್ರಿಂದ ಡಿಸೆಂಬರ್ ತಿಂಗಳು ಬಹಳ ಎಚ್ಚರಿಕೆ ಒಳ್ಳೆಯದು. ಈ ಸಂದರ್ಭದಲ್ಲಿ ನಿಮಗೆ ಅತ್ಯುತ್ತಮವಾದ ಗಜಕೇಸರಿ ಯೋಗ ಕೂಡ ಉಂಟಾಗುತ್ತೆ. ಹಣ ಮತ್ತು ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಉತ್ತಮವಾಗಿ ಸಮಯವನ್ನು ನೀವು ಬರಮಾಡ್ಕೊಳ್ಬಹುದು. ಅದೇ ರೀತಿ ಹಣ ಖರ್ಚಿನ ಸಾಲಗಳು ಅಥವಾ ಬ್ಯಾಂಕ್ ಸಾಲ ಪಾವತಿ ಮಾಡೋದು, ಕುಟುಂಬ ಶುಭ ಕಾರ್ಯಕ್ರಮಗಳಿಗೆ ಒಳ್ಳೆಯ ಸಮಯ ಆಗಿರುತ್ತೆ. ಆದರೂ ಕೂಡ ಕಷ್ಟಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತಾನೆ ಇರುತ್ತೆ. ಆ ಕಷ್ಟದಿಂದ ಹೊರಗೆ ಬರೋಕ್ಕೆ ನೀವು ಸಾಕಷ್ಟು ರೀತಿಯ ಒಂದು ವಿಶೇಷವಾದ ಮಾರ್ಗದರ್ಶನವನ್ನು ಪಡ್ಕೊಳ್ಳೋದು ಅತ್ಯುತ್ತಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ಒತ್ತಡ ಮತ್ತು ಮಾನಸಿಕ ಅಲ್ಲೋಲ ಕಲ್ಲೋಲವನ್ನು ಹೆಚ್ಚಿಸಬಹುದು. ಈ ಸಮಯದಲ್ಲಿ ತಾಳ್ಮೆಯಿಂದ ಇರಬೇಕು ಮತ್ತು ಒತ್ತಡವನ್ನು ತಪ್ಪಿಸಬೇಕು. ಡಿಸೆಂಬರ್ ತಿಂಗಳು ನಿಮಗೆ ಹದಿನೈದರ ತನಕ ಮನೆಯಲ್ಲಿ ಉಸಿರುಗಟ್ಟಿಸುವ ವಾತಾವರಣ ಇರುತ್ತೆ. ಎಲೆಕ್ಟ್ರಾನಿಕ್ ಉಪಕರಣಗಳ ಕೆಡುವಿಕೆ ಅಥವಾ ತಾಯಿಯ ಆರೋಗ್ಯದಲ್ಲಿ ಏರುಪೇರು ಅಥವಾ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಎದೆಯಲ್ಲಿ ಬಿಗಿತ, ಆತಂಕ ಅಥವಾ ದುಃಖದ ಭಾವನೆ ಉಂಟಾಗಬಹುದು. ಈ ಸಮಯದಲ್ಲಿ ಯಾವುದೇ ರೀತಿಯ ಆಸ್ತಿ ವ್ಯವಹಾರಗಳನ್ನು ಅಂತಿಮಗೊಳಿಸಬೇಡಿ ಅಥವಾ ಮನೆಯಲ್ಲಿ ನವೀಕರಣದಂತಹ ವಸ್ತುಗಳನ್ನು ವಿನ್ಯಾಸ ಮಾಡಿಸೋದನ್ನು ಮಾಡಿಸಬೇಡಿ. ಮನಸ್ಸು ದುಃಖಿತವಾಗಿದ್ದರೆ ಪ್ರಕೃತಿ ನಡುವೆ ಸಮಯವನ್ನು ಕಳೆಯಿರಿ ಮತ್ತು ಧ್ಯಾನ ಮಾಡಿ. ಡಿಸೆಂಬರ್ ಹದಿನೈದರ ತನಕ ನಿಮಗೆ ಬಹಳಷ್ಟು ಕಷ್ಟಗಳು ಬಂದರೂ ಕೂಡ ಅದರ ನಂತರ ನಿಮ್ಮ ಜೀವನದಲ್ಲಿ ಪವಾಡ ಸದೃಶ್ಯವಾಗಿರುತ್ತದೆ. ಚಂದ್ರನು ಐದನೇ ಮನೆಯಲ್ಲಿ ಬುದ್ಧಿವಂತಿಕೆ, ಸೃಜನಶೀಲತೆ, ಪುಣ್ಯ ಇರುತ್ತದೆ ಮತ್ತು ಡಿಸೆಂಬರ್ ತಿಂಗಳು ನಿಮಗೆ ಅತ್ಯುತ್ತಮವಾದ ಗಜಕೇಸರಿ ಯೋಗ ಪ್ರಾರಂಭವಾಗೋದ್ರಿಂದ ಡಿಸೆಂಬರ್ ಹದಿನೈದರ ನಂತರ ಈ ಸಮಯವು ವ್ಯವಹಾರ, ಹೊಸ ಡೀಲ್, ಉನ್ನತ ಅಥವಾ ಉತ್ಪನ್ನ ಬಿಡುಗಡೆ, ಅಧ್ಯಯನ, ಮಕ್ಕಳ ಸಾಧನೆಗೆ ಅತ್ಯುತ್ತಮವಾಗಿದೆ. ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಮತ್ತು ಏಕಾಗ್ರತೆ ಅದ್ಭುತವಾಗ್ತಾ ಹೋಗುತ್ತೆ. ಡಿಸೆಂಬರ್ ಹದಿನೈದರಂದು ಚಂದ್ರನು ಆರನೇ ಮನೆಯಲ್ಲಿರ್ತಾನೆ. ಇದು ಉದ್ಯೋಗಕ್ಕೆ ಅತ್ಯುತ್ತಮವಾದ ದಿನಾಂಕ. ಕೆಲಸದಲ್ಲಿ ನಿಮ್ಮ ಕೆಲಸವನ್ನು ಪ್ರಶಂಸೆ ಮಾಡ್ತಾರೆ, ವಿರೋಧಿಗಳು ಶಾಂತವಾಗ್ತಾರೆ, ಶತ್ರುಗಳ ಕಾಟದಿಂದ ಹೊರಬರಬಹುದು. ಹೊಸ ಸಂದರ್ಶನ ಅಥವಾ ಅವಕಾಶಕ್ಕೂ ಈ ದಿನವೂ ಅತ್ಯುತ್ತಮ ಲಾಭದಾಯಕವಾಗಿದೆ. ಈಗ ವೃಷಭ ರಾಶಿಯ ಗೃಹಿಣಿಯರ ವಿಷಯಕ್ಕೆ ಬರೋದಾದರೆ ಹದಿನಾಲ್ಕನೇ ತಾರೀಕಿನಿಂದ ಇವರಿಗೆ ಸಿಹಿ ಕಹಿ ಎರಡೂ ಕಾದಿರುತ್ತೆ. ಸಿಹಿ ವಿಷಯವೇನೆಂದರೆ ಡಿಸೆಂಬರ್ ಹದಿನೈದರಿಂದ ಗುರು ಎರಡನೇ ಮನೆಗೆ ಪ್ರವೇಶ ಮಾಡ್ತಾರೆ. ಇದರಿಂದ ಮನೆಯಲ್ಲಿ ನಿಮ್ಮ ಮಾತನ್ನು ಎಲ್ಲರೂ ಕೇಳ್ತಾರೆ. ನಿಮ್ಮ ಸಲಹೆ ಮತ್ತು ಆರ್ಥಿಕ ಜಾಣ್ಮೆ, ಫೈನಾನ್ಷಿಯಲ್ ಫ್ರೀಡಮ್ ಸಿಗ್ತಾ ಹೋಗುತ್ತೆ, ಪ್ರಶಂಸೆ ಸಿಗುತ್ತೆ. ಗುಪ್ತವಾಗಿರುವಂತಹ ಯಾವುದೇ ರೀತಿಯ ತೊಂದರೆಗಳಿದ್ರೂ ಕೂಡ ಅದನ್ನು ಪರಿಹರಿಸೋಕೆ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಕಹಿ ಏನಂತ ಅಂದರೆ ಡಿಸೆಂಬರ್ ಏಳರ ನಂತರ ಮಂಗಳ ಎಂಟನೇ ಮನೆಗೆ ಹೋಗೋದ್ರಿಂದ ಅತ್ತೆ ಮಾವಂದಿರ ಕಡೆಯವರಿಂದ ಒತ್ತಡ ಅಥವಾ ಜಗಳಗಳು ಉಂಟಾಗಬಹುದು. ಹಳೆಯ ವಿಷಯಗಳನ್ನು ಕೆದಕಿ ಕೆದಕಿ ದೊಡ್ಡ ಜಗಳ ಮಾಡಬಹುದು. ಈ ಸಂದರ್ಭದಲ್ಲಿ ಶಾಂತವಾಗಿರಲು ಪ್ರಯತ್ನಿಸಿ. ಎಂಟನೇ ಮನೆಯ ಪರಿ ಪರಿಣಾಮ ಗಂಡನ ಮನೆಯಲ್ಲಿ ತುಂಬ ಅಪಘಾತಗಳು, ಆಘಾತಗಳು ಉಂಟಾಗಬಹುದು. ಇದರಿಂದಾಗಿ ಕುಕ್ಕರ್ ಅಥವಾ ಯಾವುದೇ ಗ್ಯಾಸ್ ಸ್ಟವ್ ಬಳಿ ಕೆಲಸ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ಸಣ್ಣ ಪರಿಹಾರವನ್ನು ಡಿಸೆಂಬರ್ ಹದಿನೈದರ ನಂತರ ಮಾಡಿಕೊಳ್ಬೇಕು. ಈ ಸಂದರ್ಭ ಈ ರಾಶಿ ಚಕ್ರದವರು ಹಸುವಿಗೆ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಊಟ ಆಹಾರವನ್ನು ಕೊಡೋದು ಅತ್ಯುತ್ತಮ. ಡಿಸೆಂಬರ್ ತಿಂಗಳು ನಿಮಗೆ ತುಂಬ ಒಳ್ಳೆಯ ದಿನಗಳು ಕೂಡ ಬರುತ್ತದೆ. ಅದೇ ರೀತಿ ತೊಂದರೆಗಳು ಕೂಡ ಇರುತ್ತದೆ. ಎರಡನ್ನೂ ಕೂಡ ನಿಭಾಯಿಸುವಂತಹ ಜಾಣ್ಮೆಯನ್ನು ಕಂಡುಕೊಳ್ಳೋದು ಅತ್ಯುತ್ತಮ. ಈ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಧ್ಯಾನ ಮಾಡೋದು ಮತ್ತು ದೇವರ ಜಪ ತಪ ಮಾಡೋದನ್ನು ಕಲ್ತ್ಕೊಳ್ಬೇಕು ಮತ್ತು ಮನಸ್ಸನ್ನು ಶಾಂತವಾಗಿರಬೇಕು. ಈ ಸಮಯದಲ್ಲಿ ಸುಖವಾಗಿರಲು ದೊಡ್ಡ ಅಡಚಣೆಗಳ ಅಗತ್ಯವಿಲ್ಲ. ಮಂಗಳನ ಶಾಂತಿ ಅತ್ಯಂತ ಮುಖ್ಯವಾಗಿದೆ. ಡಿಸೆಂಬರ್ ಎಂಟನೇ ತಾರೀಕಿನಿಂದ ನಿಮ್ಮ ಜೀವನದಲ್ಲಿ ಪ್ರತಿದಿನ ಹನುಮಾನ್ ಚಾಲೀಸನ್ನು ಪಠಿಸಬೇಕು. ಇದರಿಂದ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ಹೆಚ್ಚಾಗ್ತಾ ಹೋಗುತ್ತೆ, ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಇನ್ನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸಿಂಧೂರವನ್ನು ತೆಗೆದುಕೊಂಡು ಬಂದು ಪ್ರತಿದಿನ ಸಿಂಧೂರವನ್ನು ಹಣೆಗೆ ಹಚ್ಚಿಕೊಳ್ಳಿ. ಬೆಲ್ಲವನ್ನು ದಾನ ಮಾಡಿ ಶುಭವಾಗುತ್ತದೆ. ಇನ್ನು ಒತ್ತಡವನ್ನು ಕಡಿಮೆ ಮಾಡಲು ಡಿಸೆಂಬರ್ ಹದಿನೈದನೇ ತಾರೀಕಿನಂದು ಚಂದ್ರ ಮತ್ತು ಕೇತು ಯೋಗದಲ್ಲಿ ಗಣೇಶನಿಗೆ ಶರಣಾಗಬೇಕು. ಓಂ ಗಂ ಗಣಪತಿಯ ನಮಃ ಮಂತ್ರವನ್ನು ಜಪಿಸೋದ್ರಿಂದ ಕಷ್ಟಗಳು ದೂರವಾಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ಕಷ್ಟದಿಂದ ಹೊರಬರಲು ಮನೆಯ ಹಿರಿಯರ ಆಶೀರ್ವಾದವನ್ನು ಪ್ರತಿದಿನ ಪಡೆದುಕೊಳ್ಬೇಕು. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಹೊಸದಾದನ್ನು ಕಲಿಯಬಹುದು, ಹಳೆಯದನ್ನು ಬಿಟ್ಟು ಮುಂದಿನ ಜೀವನದಲ್ಲಿ ಅದೃಷ್ಟವನ್ನು, ಆರೋಗ್ಯವನ್ನು ಸಿದ್ಧಿಪಡಿಸ್ಕೊಳ್ಬಹುದಾಗಿದೆ.
ಈ ಒಂದು ವಿಶೇಷವಾದಂತಹ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.